ಬಂಡಿಪಾಳ್ಯ ಎಪಿಎಂಸಿ ಮಾರುಕಟ್ಟೆ ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ ಮೈಸೂರು ಜನರ ಆರೋಗ್ಯಕ್ಕೆ ಕುತ್ತು. ಕೆಲ ಮಾರ್ವಾಡಿ ವರ್ತಕರಿಂದ ಕನ್ನಡಿಗರ ಆಹಾರಕ್ಕೆ ವಿಷಪ್ರಾಶನ, ನಕಲಿಯಾಯಿತು ಆಹಾರ ಪದಾರ್ಥ. ಅಸಲಿ ಆಹಾರಕ್ಕೆ ಹಣ ಪಡೆದು ನಕಲಿ ಆಹಾರ ಪದಾರ್ಥ ಮಾರಾಟ ಮಾಡ್ತಿರೋ ಕೆಲ ಮಾರ್ವಾಡಿ ವರ್ತಕರು. ಮೈಸೂರಿನ ಬಂಡಿಪಾಳ್ಯ ಎಪಿಎಂಸಿಯಲ್ಲಿ ನಕಲಿ ಪದಾರ್ಥಗಳದ್ದೇ ಕಾರುಬಾರು, ಮೌನವಾದ ಅಧಿಕಾರಿಗಳು. ತ್ರೀ ರೋಸಸ್, ರಿನ್, ಸರ್ಫ್ ಎಕ್ಸೆಲ್ ಸೇರಿದಂತೆ ಬಹುತೇಕ ಆಹಾರ ಪದಾರ್ಥಗಳೆಲ್ಲ ಡೂಪ್ಲಿಕೇಟ್. ಎಫ್ಐಆರ್ ದಾಖಲಿಸಿದ ಖಾಕಿ ಪಡೆ. ಬ್ರಾಂಡೆಡ್ ಕಂಪನಿಗಳನ್ನೇ ಡೂಪ್ಲಿಕೇಟ್ ಮಾಡಿದ ಐನಾತಿ ವರ್ತಕರು, ಹಳ್ಳಿ ಜನರನ್ನೇ ಟಾರ್ಗೆಟ್ ಮಾಡಿದ ದಗಲ್ಬಾಜಿಗಳು. ಜನರ ಆಹಾರವನ್ನು ಬಿಡದ ದುಷ್ಟರು, ಕೆಲ ಅಡ್ನಾಡಿ ಫೋರ್ ಟ್ವೆಂಟಿ ಮಾರ್ವಾಡಿಗಳಿಂದ ಮೈಸೂರಿನ ಮಾನ ಹರಾಜು. ಮೂರು ಬಿಟ್ಟೋರು ಊರ್ಗೆ ದೊಡ್ಡೋರು ಎಂಬ ಗಾದೆ ಮಾತಿನಂತೆ ಅಸಲಿ ವರ್ತಕರಿಗಿರಬೇಕಾದ ಕರ್ತವ್ಯ ನಿಷ್ಠೆ, ವ್ಯಾಪಾರದ ನಿಯತ್ತನ್ನೇ ಹಣಕ್ಕಾಗಿ ಮಾರಿಕೊಂಡಂತಿದೆ ಈ ಸುದ್ದಿ. ಹಳ್ಳಿ ಜನರು ಮತ್ತು ಮಧ್ಯಮ ವರ್ಗದವರನ್ನು ಟಾರ್ಗೆಟ್ ಮಾಡಿಕೊಂಡ ಕೆಲ ಖತರ್ನಾಕ್ ಮಾರ್ವಾಡಿ ವ್ಯಾಪಾರಿಗಳು ಜನರು ತಿನ್ನುವ ಆಹಾರ ಪದಾರ್ಥಗಳನ್ನು ನಕಲು ಮಾಡಿ ಕಂಪನಿಗಳ ಏಜೆನ್ಸಿಯವರ ದಾಳಿಗೊಳಗಾಗಿರುವ ಘಟನೆ ಮೈಸೂರಿನ ಬಂಡಿಪಾಳ್ಯದಲ್ಲಿರುವ ಎಪಿಎಂಸಿ ಯಾರ್ಡ್ನಲ್ಲಿ ನಡೆದಿದೆ. ಕಳೆದ ಮೂರ್ನಾಲ್ಕು ದಿನಗಳ ಹಿಂದೆ ಖಚಿತ ಮಾಹಿತಿಯನ್ನಾಧರಿಸಿ ದಾಳಿ ಮಾಡಿದ ಹಿಂದೂಸ್ತಾನ್ ಯೂನಿಲಿವರ್ ಕಂಪನಿ ಏಜೆನ್ಸಿ ಅಧಿಕಾರಿಗಳು ಎಪಿಎಂಸಿ ಒಂದನೇ ಬ್ಲಾಕ್ನಲ್ಲಿ ಶ್ರೀ ಸುಂದಾ ಎಂಟರ್ಪ್ರೈಸಸ್ ಮತ್ತು ನ್ಯೂ ಮಹೇಶ್ ಜನರಲ್ ಸ್ಟೋರ್ನಲ್ಲಿ ಅಡಗಿಸಿಟ್ಟು ಮಾರಾಟ ಮಾಡುತ್ತಿದ್ದ ಕೆಲ ಬ್ರಾಂಡೆಡ್ ಕಂಪನಿಗಳ ನಕಲಿ ವಸ್ತುಗಳನ್ನು ಜಗತ್ತಿನ ಮುಂದೆ ತೆರೆದಿಟ್ಟು ಈ ದಗಲ್ಬಾಜಿ ಮಾರ್ವಾಡಿ ವರ್ತಕರ ಮತ್ತೊಂದು ಮುಖವನ್ನು ಅನಾವರಣ ಮಾಡಿದ್ದಾರೆ. Three Roses, Wheel, Surf Excel ಸೇರಿದಂತೆ ಬಹುತೇಕ ಆಹಾರ ಪದಾರ್ಥಗಳನ್ನು ಡೂಪ್ಲಿಕೇಟ್ ಮಾಡಿ ಅಸಲಿ ಪದಾರ್ಥಗಳಂತೆ ಅಂಗಡಿಯಲ್ಲಿ ಮಾರಾಟ ಮಾಡುತ್ತಿದ್ರು ಎಂಬ ನಿಖರ ಮಾಹಿತಿಯೊಂದಿಗೆ ದಾಳಿ ನಡೆಸಿದ್ದಾರೆ ಹಿಂದೂಸ್ತಾನ್ ಯೂನಿಲಿವರ್ ಕಂಪನಿಯ ಏಜೆನ್ಸಿಯವರು. ಸ್ಥಳದಲ್ಲಿ ಬೀಡು ಬಿಟ್ಟು ಪ್ರತಿಯೊಂದು ಸಮಯದಲ್ಲೂ ಯಾವುದೇ ಅಹಿತಕರ ಘಟನೆ ನಡೆಯದಂತೆ ಎಚ್ಚರ ವಹಿಸಿ ಜನರ ಆರೋಗ್ಯದ ಹಿತದೃಷ್ಟಿಯಿಂದ ನಡೆದ ದಾಳಿಗೆ ಸಾಥ್ ಕೊಟ್ಟಿದ್ದು ಮೈಸೂರಿನ ಪೊಲೀಸ್ ಪಡೆ. ಇನ್ನು ಈ ಕುರಿತು ಕೆಲ ಸಂಘಟನೆಗಳ ಮುಖಂಡರು ಆಕ್ರೋಶ ಹೊರಹಾಕಿದ್ದು, ನಕಲಿ ಪದಾರ್ಥ ಮಾರಾಟ ಮಾಡುತ್ತಿರುವ ಮಾರ್ವಾಡಿಗಳನ್ನು ಗಡಿಪಾರು ಮಾಡುವಂತೆ ಆದೇಶಿಸಿದ್ದಾರೆ.
ಹಿಂದೂಸ್ತಾನ್ ಯೂನಿಲಿವರ್ ಪದಾರ್ಥಗಳನ್ನು ನಕಲಿ ಮಾಡಿ ವ್ಯಾಪಾರ ಮಾಡ್ತಾ ಇದ್ದಾರೆ ಅಂದರೆ ಅಧಿಕಾರಿಗಳ ಬೇಜವಾಬ್ದಾರಿತನ ಎದ್ದು ಕಾಣ್ತಾ ಇದೆ. ದಯಮಾಡಿ ಈ ಕಂಪ್ನಿ ಈ ಹೆಸರಿನಲ್ಲಿ ಯಾರೆಲ್ಲ ನಕಲಿ ಸೃಷ್ಟಿ ಮಾಡ್ತಾ ಇದ್ದಾರೆ, ಎಲ್ಲೆಲ್ಲ ಶೆಡ್ಗಳು ಹಾಕೊಂಡು ಗೋಡನ್ಗಳು ಮಾಡ್ಕೊಂಡು ಈ ರೀತಿ ಅವ್ಯವಹಾರ ಮಾಡ್ತಾ ಇದ್ದಾರೆ, ಅವ್ರ ಮೇಲೆ ಕಠಿಣವಾದಂಥ ಕಾನೂನು ಕ್ರಮ ಕೈಗೊಳ್ಳಬೇಕು ಅಂತ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಸಾಮಾಜಿಕ ಜಾಲತಾಣದ ಮುಖಾಂತರ ಹಾಗೂ ಮಾಧ್ಯಮಗಳ ಮುಖಾಂತರ ಆಗ್ರಹಿಸ್ತಾ ಇದ್ದೇವೆ. ಜೈ ಕನ್ನಡಾಂಬೆ, ಜೈ ಕನ್ನಡ ನಾಡು. ನಮ್ಮ
ಮೈಸೂರಿನಲ್ಲಿ ಇತ್ತೀಚೆಗೆ ಮಾಧ್ಯಮದಲ್ಲಿ ನಾವು ನೋಡಿದ್ವಿ, ಎ ಪಿ ಎಮ್ ಸಿಯಲ್ಲಿ ಕಲಬೆರಕೆ ಒಂದು ಹಗರಣ ಆಗ್ತಾ ಇದೆ, ಯಾಕೆ ಇದ್ರ ಬಗ್ಗೆ ಗಮನ ಹರಿಸ್ತಿಲ್ಲ ಅಂತ ಮಾಧ್ಯಮದ ಮುಖಾಂತರ ನಾವು ನೋಡಿದ್ವಿ. ಮೊದಲೆಲ್ಲ ಸ್ವಲ್ಪ ದಿನ ಪ್ಲಾಸ್ಟಿಕ್ಕು ಕಮ್ಮಿ ಕ್ವಾಲಿಟಿ ಇರೋವಂಥದ್ದೆಲ್ಲ ಆಗ್ತಾಯಿದೆ ಅಂತ ಅಲ್ಲಿ ಹೋಗಿ ಹಿಡಿತಿದ್ರು. ನಾವು ಅದಕ್ಕೆ ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳನ್ನ ಫ್ಯಾಕ್ಟ್ರಿನ ಬ್ಯಾನ್ ಮಾಡಿ ಅಂತ ನಾವು ಒತ್ತಾಯ ಮಾಡ್ತಾಯಿದ್ದೀವಿ. ಇಲ್ಲಿ ಮಾರ್ವಾಡಿಗಳ ಅಂಗಡೀಲಿ ಲೋಡ್ಗಟ್ಟಲೆ, ಅದು ಏನು ಟನ್ಗಟ್ಟಲೆ ಪ್ಲಾಸ್ಟಿಕ್ಗಳು ಸಿಗ್ತಿದೆ, ಅದನ್ನು ಒಂದು ಕಡೆ ಇದು ಮಾಡ್ತಾ ಇದ್ದಾರೆ. ಅದು ಮಾರ್ವಾಡಿ ಅಂಗಡಿಗಳಲ್ಲಿ ತುಂಬ ಸಿಗ್ತಾ ಇದೆ. ಯಾಕೆಂದರೆ ಅವ್ರು ತಂದು ಮಾರೋದ್ರಿಂದ ಇಲ್ಲಿ ಲೋಕಲಲ್ಲಿ ತೊಗೋತಾರೆ, ಅದನ್ನು ನಿಲ್ಲಿಸಬೇಕು ಕೂಡಲೇ. ಟೀ ಪುಡಿ ಇರ್ಬೋದು, ವೀಲ್ ಪೌಡ್ರ್ ಇರ್ಬೋದು, ಒಂದು ವಿಕ್ಸ್ ಇರ್ಬೋದು, ಈ ಥರ ಸುಮಾರು ಸಣ್ಣ ಪುಟ್ಟ ಒಂದು ಐಟಮ್ಗಳು ಈಗ ನಾವು ಒಂದೊಂದು ಕೆ ಜಿ ಅರ್ಧ ಅರ್ಧ ಕೆ ಜಿ ತಂದು ಇಟ್ಕೋತೀವಿ. ಆದರೆ ಸಣ್ಣ ಸಣ್ಣ ಸ್ಯಾಶೆ ಅಂತ ಬರುತ್ತಲ್ಲ, ಅದನ್ನು ಮಾಡ್ತಿದ್ದಾರಲ್ಲ, ಅದ್ರಲ್ಲಿ ಸುಮಾರು ಡೂಪ್ಲಿಕೇಟ್ ಬರ್ತಾ ಇದೆ, ಇದರಿಂದ ಆರೋಗ್ಯ ಹಾಳಾಗ್ತಾ ಇದೆ ಅಂತ ಎಲ್ಲ ಮಾಧ್ಯಮದಲ್ಲೂ ಬಂತು. ಮತ್ತು ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಹೋಗಿ ಅವ್ರ ಮೇಲೆ ಎಫ್ ಐ ಆರ್ ಕೂಡ ಆಗಿದೆ.
ಮೂಟೆಗಟ್ಟಲೆ ನಕಲಿ ಆಹಾರ ಪದಾರ್ಥಗಳನ್ನ ಶೇಖರಿಸಿಟ್ಟಿದ್ದನ್ನ ನೋಡಿ ಕಂಪನಿಯವರೇ ದಂಗಾಗಿದ್ದಾರೆ. ಕೆಲವು ಫೋರ್ ಟ್ವೆಂಟಿ ಮಾರ್ವಾಡಿಗಳ ಅತಿಯಾದ ಹಣದ ದುರಾಸೆಯಿಂದ ಇಂತಹ ನಕಲಿ ಪದಾರ್ಥಗಳು ಸಮಾಜಕ್ಕೆ ಎಂಟ್ರಿ ಕೊಡುತ್ತವೆ. ಮಾರ್ವಾಡಿಗಳು ಮೈಸೂರಿನಲ್ಲಿ ತಮ್ಮದೇ ವ್ಯಾಪಾರ ನಿಷ್ಠೆಯಿಂದ ಜನಮನ್ನಣೆ ಗಳಿಸಿದ್ದಾರೆ. ಆದರೆ ಶ್ರೀಸುಂದ ಎಂಟರ್ಪ್ರೈಸಸ್ ಮತ್ತು ನ್ಯೂ ಮಹೇಶ್ ಜನರಲ್ ಸ್ಟೋರ್ನ ದಗಲ್ಬಾಜಿ ಮಾರ್ವಾಡಿ ವರ್ತಕರು ಸಾರ್ವಜನಿಕರು ಮಾರ್ವಾಡಿ ವರ್ತಕರ ಮೇಲಿಟ್ಟಿರುವ ನಂಬಿಕೆಗೆ ಧಕ್ಕೆ ತಂದಿದ್ದಾರೆ. ಎಪಿಎಂಸಿ ಯಾರ್ಡ್ನ ಒಂದನೇ ಬ್ಲಾಕ್ನಲ್ಲಿರುವ ಶ್ರೀಸುಂದ ಎಂಟರ್ಪ್ರೈಸಸ್ನ ಬಾಬು ಮತ್ತು ಪರಸ್ ಹಾಗೂ ನ್ಯೂ ಮಹೇಶ್ ಜನರಲ್ ಸ್ಟೋರ್ನ ಮೋನಾರಾಮ್ ಎಂಬುವವರು ಮಾಡಿದ ಡೂಪ್ಲಿಕೇಟ್ ಆಹಾರ ಪದಾರ್ಥಗಳಿಂದ ಅದೆಷ್ಟು ಜನರು ಅನಾರೋಗ್ಯ ಸಮಸ್ಯೆಯಿಂದ ಬಳಲ್ತಾರೋ ದೇವರೇ ಬಲ್ಲ. ಈ ದಗಲ್ಬಾಜಿ ವರ್ತಕರ ಖತರ್ನಾಕ್ ಪ್ಲಾನ್ ಮತ್ಯಾರಿಗೂ ಬರಲೇಬಾರದು. ಹಾಗೆ ಆಗ್ಬೇಕು ಅಂದ್ರೆ ಇವರ ಮೇಲೆ ಕ್ರಿಮಿನಲ್ ಪ್ರಕರಣಗಳನ್ನು ದಾಖಲು ಮಾಡಿ ಕಂಬಿ ಹಿಂದೆ ಕೂರಿಸಬೇಕಾಗಿದೆ. ಒಟ್ಟಿನಲ್ಲಿ ಹೇಳೋದಾದ್ರೆ ಕೆಲ ಚೋರ್ ಮಾರ್ವಾಡಿಗಳಿಂದ ಒಳ್ಳೆಯ ಮಾರ್ವಾಡಿ ವರ್ತಕರಿಗೂ ಬೆಲೆ ಸಿಗದಂತಾಗಿದೆ.